ಪ್ರಿಯರೇ, ಪ್ರಭುವಿನ ನಾಮದಲ್ಲಿ ಈ ಬೆಳಗಿನ ಸುಪ್ರಭಾತದಲ್ಲಿ ನಾವಿದ್ದೇವೆ. ಪ್ರಭುವಿನ ನಾಮ ಉನ್ನತವಾದ ನಾಮ. ಈ ಬೆಳಗಿನ ಜಾವ ನಾವೆಲ್ಲರೂ ಆ ಪ್ರಭುವನ್ನು ಅರಸುತ್ತಾ ಇದ್ದೇವೆ, ಆ ಪ್ರಭುವನ್ನು ಮಹಿಮೆ ಪಡಿಸುತ್ತಾ ಇದ್ದೇವೆ. ಏಕೆಂದರೆ ನಾವು ದೇವರನ್ನು ಪ್ರೀತಿಸುತ್ತೇವೆ. ದೇವರನ್ನು ನಾವು ಹೆಚ್ಚು ಹೆಚ್ಚಾಗಿ ಪ್ರೀತಿಸುತ್ತೇವೆ. ನೋವಿನಲ್ಲಿ, ದುಃಖದಲ್ಲಿ, ಭಾರದಲ್ಲಿ, ಸಮಸ್ಯೆಯಲ್ಲಿ ಒಂದು ಮಗುವಿನಂತೆ ದೇವರ ಬಳಿ ಓಡುತ್ತೇವೆ. ಅಪ್ಪಾ, ಅಪ್ಪಾ, ಅಪ್ಪಾ ಎಂದು ದೇವಾಲಯಗಳಿಗೂ, ಪುಣ್ಯಕ್ಷೇತ್ರಗಳಿಗೂ, ಆರಾಧನೆಗಳಿಗೂ, ಧ್ಯಾನಗಳಿಗೂ, ಪ್ರಾರ್ಥಿಸುವ ಸ್ಥಳಗಳಿಗೆ ನಾವು ಓಡುತ್ತೇವೆ. ಕಾರಣ ನಮಗೆ, ನಮ್ಮ ಅಂತರಾಳಕ್ಕೆ ಗೊತ್ತು, ಮನಸಾಕ್ಷಿಗೆ ಗೊತ್ತು, ದೇವರಿಲ್ಲದೆ ನನಗೆ ಏನೂ ಇಲ್ಲ, ದೇವರಿಲ್ಲದೆ ಮತ್ತಾರೂ ಇಲ್ಲ. ಮನುಷ್ಯ ಎಷ್ಟು ನಮಗೆ ಆಶ್ವಾಸನೆಗಳನ್ನು ಕೊಟ್ಟರೂ ಸಹ ಮನುಷ್ಯನ ಆಶ್ವಾಸನೆಗಳು ಕೇವಲ ಕ್ಷಣಿಕ ಮಾತ್ರ ಅಷ್ಟೇ. ಆದರೆ ದೇವರ ಪ್ರೀತಿ ಕ್ಷಣಿಕವಿಲ್ಲ. ಯಾವಾಗ ನಾವು ದೇವರ ಬಳಿ ಓಡಿದರೂ ಅವರು ನಮಗೆ ಸದುತ್ತರವನ್ನು ಕೊಡುತ್ತಾರೆ. ನಾವು ಏನೆಲ್ಲ ನೋವನ್ನು ಅನುಭವಿಸಿದರೂ ಸಹ, ಕೆಲವು ಸಾರಿ ಯಾವ ಮನುಷ್ಯನಲ್ಲಿ ಹೇಳಿಕೊಂಡ್ರೂ ಸಹ ನಮಗೆ ಅದು ಸಮಾಧಾನವಾಗುವುದಿಲ್ಲ. ಯಾಕೆಂದರೆ ನಾವು ಯಾರನ್ನು ಹೆಚ್ಚು ಪ್ರೀತಿಸಿ ಹಿಂಬಾಲಿಸ್ತೇವೋ ಅವರಿಂದ ನಮ್ಮ ಹೃದಯಗಳು ಬಗೆಯಲ್ಪಡುತ್ತವೆ. ಅವರಿಂದ ನಾವು ನೋವಿಗೀಡಾಗುತ್ತೇವೆ. ಅವರು ನಾವು ಮಾಡಿದೆಲ್ಲವನ್ನು ಹೇಳಿ ತೋರಿಸಿಬಿಡುತ್ತಾರೆ. ಕೊಟ್ಟಿದ್ದನ್ನು, ಮಾಡಿದ್ದನ್ನೆಲ್ಲವನ್ನು ಬಹಿರಂಗಪಡಿಸ್ತಾರೆ. ತಮ್ಮ ಪ್ರೀತಿಯನ್ನು, ತೋರಿಸಿದ ಪ್ರೀತಿಯನ್ನು ಸಹ ನಾನು ಹಾಗೆ ಮಾಡಿದೆ, ನಿಮಗೆ ಹೀಗೆ ಮಾಡಿದೆ ಎಂಬುದಾಗಿ ನಮ್ಮನ್ನು ಪರಿಹಾಸ್ಯ ಮಾಡಿಬಿಡುತ್ತಾರೆ. ಹಾಗೂ ನಮ್ಮ ಬಗ್ಗೆ ಅಪಪ್ರಚಾರಗಳನ್ನು ಮಾಡಿಬಿಡುತ್ತಾರೆ. ಇದು ಮನುಷ್ಯನ ಪ್ರೀತಿ. ನಾನು ನಿನಗೆಲ್ಲವನ್ನು ಮಾಡುತ್ತೇನೆ ಎಂದು ಹೇಳುವ ಮನುಷ್ಯ ನಮ್ಮನ್ನು ವಂಚಿಸುತ್ತಾನೆ. ಆದರೆ ದೇವರು ವಂಚಿಸುವುದಿಲ್ಲ. ಈ ದಿನದ ಈ ಚಿಂತನೆಯಲ್ಲಿ ನಾವು ಕಂಡರಿಯಬೇಕು ಪ್ರಿಯರೇ. ನಾವು ಬೈಬಲ್ನ ಪುಟವನ್ನು ತಿರುಗಿಸಿ ನೋಡಬೇಕಾದರೆ ನಾವು ಅನ್ನಳನ್ನು ನೋಡುತ್ತೇವೆ. ಬಂಜೆ ಆಗಿದ್ದಳು. ಏನು ಮಾಡಿದಳು? ತನ್ನ ಪತ್ನಿ ಎಲ್ಕನ ತನ್ನ ಇನ್ನೊಂದು ಪತ್ನಿಯೇ ಮಕ್ಕಳಿದ್ದಾಗ ಇವಳಿಗೆ ಮಕ್ಕಳಿರಲಿಲ್ಲ. ಮಕ್ಕಳಿಲ್ಲದ ಕಾರಣ ಇವಳನ್ನು ತುಂಬಾ ತಿರಸ್ಕರಿಸ್ತಾ ಇದ್ರು. ಬಂಜೆ ಎಂಬುದಾಗಿ ತಿರಸ್ಕರಿಸ್ತಾ ಇದ್ರು. ಯಾರು ಗೌರವಿಸ್ತಾ ಇರಲಿಲ್ಲ. ಈ ಅನ್ನ ಹೋಗಿ ದೇವಾಲಯದಲ್ಲಿ ಕುಳಿತುಕೊಂಡು ಪ್ರಾರ್ಥನೆ ಮಾಡ್ತಾಳೆ. ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡ್ತಾಳೆ. ಗೋಳಾಡಿ ಪ್ರಾರ್ಥನೆ ಮಾಡ್ತಾಳೆ. ಅಳ್ತಾ ಅಳ್ತಾ ಪ್ರಾರ್ಥನೆ ಮಾಡ್ತಾಳೆ. ಬಿಕ್ಕಿ ಬಿಕ್ಕಿ ಪ್ರಾರ್ಥನೆ ಮಾಡ್ತಾಳೆ. ಇವಳ ಪ್ರಾರ್ಥನೆಯನ್ನು ನೋಡಿ ಏಲಿ ಬಂದು ಹೇಳ್ತಾನೆ, "ಏನಮ್ಮ, ಈ ಬೆಳಿಗ್ಗೆನೆ ನೀನು ಕುಡ್ಕೊಂಡು ಬಂದಿದ್ದೀಯಲ್ಲ, ನೀನು ಕುಡ್ಕೊಂಡು ದೇವಾಲಯದಲ್ಲಿ ಬಂದು ಕುತ್ಕೊಂಡಿದೆಯಲ್ಲ ನೀನು" ಎಂಬುದಾಗಿ ಪರಿಹಾಸ್ಯ ಮಾಡ್ತಾನೆ. ಈ ಅನ್ನಳ ಪ್ರಾರ್ಥನೆಯನ್ನು ನೋಡಿ.
ಅನ್ನ ಹೇಳ್ತಾಳೆ, ಸ್ವಾಮಿ, ನಾನು ದ್ರಾಕ್ಷಿ ರಸದ ರುಚಿನ ನಾನು ಇದುವರೆಗೂ ನೋಡಿಲ್ಲ. ನಾನು ದುಃಖದಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನಾನು ಗೋಳಾಡಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನನ್ನ ಪ್ರಾರ್ಥನೆ ನಿಮಗೆ ಹಾಸ್ಯಾಸ್ಪದಕವಾಗಿ ಹೋಯುತ್ತೆ, ನಾನು ಕುಡುಕಳಾಗಿ ನಾನು ಕಾಣುತ್ತೇನೆ ಎಂಬುದಾಗಿ. ನೋಡಿ, ಅಲ್ಲಿ ನಾವು ಯೋಚಿಸಬೇಕಾಗಿರುವಂಥದ್ದು ಒಂದು ವಿಶ್ವಾಸಿಯ ಪ್ರಾರ್ಥನೆ ಎಷ್ಟು ಶಕ್ತವಾಗಿರುತ್ತದೆ ಎಂಬುದಾಗಿ. ನಾವು ಪ್ರಾರ್ಥಿಸುವಾಗ ಮತ್ತೊಬ್ಬರು ಪರಿಹಾಸ್ಯ ಮಾಡುವಂತೆ ಅಥವಾ ನಮ್ಮನ್ನು ಟೀಕೆ ಮಾಡುವಂತೆ ಇರುತ್ತದೆ. ಆದರೆ ಪ್ರಾರ್ಥಿಸುವವನ ಹೃದಯದಲ್ಲಿರುವ ನೋವು, ಆ ಭಾರ, ಆ ವೇದನೆ ಅವರಿಗೆ ಮಾತ್ರ ಗೊತ್ತಿರುತ್ತದೆ. ಹಾಗೆ ನಿಮ್ಮ ಜೀವಿತದಲ್ಲಿ ನೀವು ಎಷ್ಟೋ ಸಾರಿ ಪ್ರಾರ್ಥನೆ ಮಾಡುವಾಗ ಹಲವಾರು ಜನ ನಿಮ್ಮನ್ನು ಟೀಕೆ ಮಾಡಿರ್ಬೋದು. ಮನೆಯಲ್ಲಿ ಗಂಡನೋ ಹೆಂಡತಿನೋ ಮಕ್ಕಳು ಹೇಳಿರ್ಬೋದು, ಹೇಗೆ ಪ್ರಾರ್ಥನೆ ಮಾಡ್ತಾರೆ ನೋಡು, ಬೇರೆ ಏನು ಕೆಲಸ ಇದೆ ಎಂಬುದಾಗಿ. ಆದರೆ ನಿಮ್ಮ ಪ್ರಾರ್ಥನೆಯ ನೋವು ಆ ದೇವರಿಗೆ ಮಾತ್ರ ಗೊತ್ತು. ಏಲಿ ಪರಿಹಾಸ್ಯ ಮಾಡಿದರು ಆ ಅನ್ನಳನ್ನು ನೋಡಿ. ಅನ್ನ ಹೇಳಿದಳು, ಇಲ್ಲ ಸ್ವಾಮಿ, ಹಾಗೆ ಎಣಿಸಬೇಡಿ ಸ್ವಾಮಿ, ನಾನು ತುಂಬ ನೊಂದು ಹೋಗಿದ್ದೇನೆ, ನನಗೆ ಮಕ್ಕಳಿಲ್ಲ, ನಾನು ಬಂಜಿಯಾಗಿದ್ದೇನೆ, ನಾನು ಪರಿಹಾಸ್ಯಕ್ಕೆ ಒಳಗಾಗಿದ್ದೇನೆ, ನಾನೇನು ಮಾಡುವುದು, ನಾನು ದೇವರನ್ನು ಆಶ್ರಯಿಸಿ ಬಂದಿದ್ದೇನೆ, ನನ್ನ ದೇವರಿಂದ ಮಾತ್ರ ನನಗೆ ಒಂದು ಸಂತತಿಯನ್ನು ಕೊಡಲು ಸಾಧ್ಯ ಎಂಬುದಾಗಿ ಗೋಳಾಡುತ್ತಾಳೆ. ಇದನ್ನು ಕೇಳಿದಾಗ ಏಲಿಗೆ ತುಂಬ ದುಃಖವಾಗ್ತದೆ. ಛೇ, ನಾನು ಎಂಥ ಕೆಲಸ ಮಾಡಿದೆ, ನಾನು ಇವಳನ್ನು ಪರಿಹಾಸ್ಯ ಮಾಡಿಬಿಟ್ಟನಲ್ಲ, ಇವಳ ದುಃಖವನ್ನು ಅರಿಯದೆ ನಾನು ಇವಳನ್ನು ಕುರಿತು ತಪ್ಪಾಗಿ ಮಾಡಿಬಿಟ್ಟನಲ್ಲ ಎಂಬುದಾಗಿ, ಮಾತನಾಡಿಬಿಟ್ಟೆ ಎಂಬುದಾಗಿ ದುಃಖಿಸಿ ಆಕೆಗಾಗಿ ಪ್ರಾರ್ಥಿಸುತ್ತಾ ಹೇಳ್ತಾನೆ, ಬರುವ ಬಾರಿ ನೀನು ಬರುವಾಗ ನಿನಗೆ ಒಂದು ಸಂತತಿ ಇರುವುದು ಎಂಬುದಾಗಿ. ಹಾಗೆ ನೋಡಿ, ಆ ಅನ್ನಳು ಸಹ ಪ್ರಾರ್ಥಿಸಬೇಕಾದ್ರೆ ಅವಳಿಗೆ ಕೇಳ್ತದ ಕೋರಿಕೆ ನೋಡಿ, ಸ್ವಾಮಿ ನನಗೆ ನೀವು ಒಂದು ಮಗುವನ್ನು ಕೊಡಿ ಸ್ವಾಮಿ ಸಾಕು, ಆ ಮಗುನ ಕೊಟ್ಟರೆ ಆ ಮಗುನ ನಿನಗೆ ನಾನು ಕಾಣಿಕೆಯಾಗಿ ಕೊಟ್ಟು ಬಿಡ್ತೇನೆ, ನಿನ್ನ ದೇವಾಲಯಕ್ಕೆ ನಾನು ನಿಮಗೆ ಕಾಣಿಕೆಯಾಗಿ ಕೊಟ್ಟು ಬಿಡ್ತೇನೆ. ಯಾವ ತಾಯಿ ಆದ್ರೂ ಕೇಳ್ತಾಳ, ಒಂದು ಮಗು ಬೇಕು ಎಂದು ಹೇಳಿ ಪ್ರಾರ್ಥಿಸಿ ಹಗಲು ರಾತ್ರಿ ಉಪವಾಸ ವ್ರತ ಮಾಡಿ ಪುಣ್ಯಕ್ಷೇತ್ರಗಳನ್ನ ಅಲೆದು ಯಾರಾದ್ರೂ ಒಂದು ತಾಯಿ ನನಗೆ ಮಗು ಸಿಕ್ಕಿದ್ರೆ ಆ ಮಗುನ ನಿನಗೆ ಕೊಟ್ಟು ಬಿಡ್ತೀನಿ ಅಂತ ಹೇಳ್ತಾರ? ಯಾವ ತಾಯಿ ಹೇಳಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ನಮಗೆ ಯಾವುದೇ ಬೇರೆ ವಿಷಯದಲ್ಲಿ ನಾವು ಪ್ರಾರ್ಥಿಸಿದ್ರೆ ನಮಗೆ ಯಾವುದಕ್ಕಾಗಿ ಕೇಳ್ತೀವಿ ಅದನ್ನು ದೇವ ನಿಮಗೆ ಕೊಟ್ಟು ಬಿಡ್ತಾನೆ ಹೇಳ್ತೇವ. ನನಗೆ ಹಣ ಸಿಕ್ಕಿದ್ರೆ ಅದು ನಿಮಗೆ ಕೊಟ್ಟು ಬಿಡ್ತಾನೆ, ನಾನು ಮನೆ ಕಟ್ಟಿದ್ರೆ ಅದು ನಿಮಗೆ ಕೊಟ್ಟು ಬಿಡ್ತಾನೆ, ನನಗೆ ಆಸೆ ಸಿಕ್ಕಿದ್ರೆ ಅದು ನಿಮಗೆ ಕೊಟ್ಟು ಬಿಡ್ತಾನೆ, ನನಗೆ ಕೊಡು ಹೇಳ್ತೇವ? ಇಲ್ಲ. ಆದರೆ ಹನ್ನ ಪ್ರಾರ್ಥಿಸಿದಳು, ಮನಮರುಗಿ ಪ್ರಾರ್ಥಿಸಿದಳು, ಅಂತರಾಳದಿಂದ ಪ್ರಾರ್ಥಿಸಿದಳು. ಕೊನೆಗೆ ಅವಳು ನುಡಿದಂತೆಯೇ ಮಾಡಿದಳು. ತನಗೆ ಹುಟ್ಟಿದಂತಹ ಮಗುವನ್ನ ಸ್ವೀಕರಿಸಿ ಆಕೆಯ ಬಂಜೆತನವನ್ನು ನೀಗಿಸಿದ್ದಕ್ಕಾಗಿ ದೇವಾಲಯದಲ್ಲಿ 5 ವರ್ಷ ಪ್ರಾಯವಿರುವಾಗಲೇ ತನ್ನ ಮಗನಾದ ಸಾಮುವೇಲನ್ನು ತೆಗೆದುಕೊಂಡು ಕಾಣಿಕೆಯಾಗಿ ಕೊಟ್ಟು ಬಿಟ್ಟಳು. ಆದರೆ ಆ ಮಗನೇ ಮೊಟ್ಟ ಮೊದಲನೆಯ ಪ್ರವಾದಿ ಸಾಮುವೇಲ್.
ಶಕ್ತವಾದ ಸಾಮ್ಯೇಲ್, ಮೊಟ್ಟ ಮೊದಲನೆಯ ಪ್ರವಾದಿ, ದೇವರು ಆರಿಸಿಕೊಂಡವರು. ಪ್ರಿಯರಿಗೆ, ನಾವು ಸಹ ದೇವರ ಮುಂದೆ ಕಣ್ಣೀರಿಂದ ಪ್ರಾರ್ಥಿಸುವಾಗ ದೇವರು ಖಂಡಿತವಾಗಿ ನಮಗೆ ಕೊಡುತ್ತಾರೆ. ಪ್ರಿಯರೇ, ಈ ಬೆಳಗಿನ ಜಾವದಲ್ಲಿ ನಿಮ್ಮ ದೇವರಲ್ಲಿ ನೀವು ನಿಜವಾಗಿ ಕುಳಿತು ಕಣ್ಣೀರಿನಿಂದ ಗೋಳಾಡಿದರೆ ನೀವು ಏನನ್ನು ಕೇಳುತ್ತೀರೋ ಖಂಡಿತವಾಗಿ ಅದನ್ನು ಕೊಡುತ್ತಾರೆ. ಆದರೆ ಅದನ್ನು ದೈವ ಚಿತ್ತಕ್ಕಾಗಿ ಅನುಸಾರವಾಗಿ ಪ್ರಾರ್ಥಿಸಿ, ದೈವ ಚಿತ್ತಕ್ಕನುಸಾರವಾಗಿ ನಡೆಯುವಂತೆ ಪ್ರಾರ್ಥಿಸಿರಿ. ಸ್ವಾರ್ಥಕ್ಕಾಗಿ ಪ್ರಾರ್ಥಿಸಬೇಡಿ. ಯಾಕೆಂದರೆ ನಿಮ್ಮ ಪ್ರಾರ್ಥನೆಗೆ ಕಿವಿಗೊಡುವ ದೇವರ ಮುಂದೆ ನೀವಿದ್ದೀರಿ. ಈ ಶಬ್ದವನ್ನು ನೀವು ಆಲಿಸ್ತಾ ಇರ್ಬೋದು, ಈ ಆಲಾಪನೆ ನೀವು ಆಲಿಸ್ತಾ ಇರ್ಬೋದು, ಈ ಇರುವಂತಹ ಈ ಒಂದು ಸುಂದರವಾದಂಥ ರಾಗಮಾಲಿಕೆಯನ್ನು ನೀವು ಕೇಳ್ತಾ ಇರ್ಬೋದು. ಇಲ್ಲಿ ಒಂದು ಶಕ್ತಿ ಇದೆ. ನಿನ್ನ ಶಬ್ದ ನಿನ್ನ ದೇವರನ್ನು ಕೂಗುವಂತ ಒಂದು ಶಕ್ತಿಯನ್ನು ಸೂಚಿಸುತ್ತದೆ. ಓ ನನ್ನ ಸಹೋದರಿ, ಓ ನನ್ನ ಸಹೋದರ, ಪ್ರಾರ್ಥಿಸು. ನಿನ್ನ ಭಿನ್ನಗಳಿರ್ಬೋದು, ನಿನ್ನ ಮಕ್ಕಳಿಂದ ನಿನಗೆ ಆಗಿರುವ ನೋವುಗಳಿರ್ಬೋದು, ಹೋರಾಟಗಳಿರ್ಬೋದು, ಕಣ್ಣೀರಿರ್ಬೋದು, ಅವಮಾನವಿರ್ಬೋದು, ಹಸಿವಿರ್ಬೋದು, ನೀರಾಡಿಕೆ ಇರ್ಬೋದು, ನಿನ್ನ ಸೊಸೆಯಿಂದ ನಿನ್ನ ಜೀವಿತದಲ್ಲಿ ಆಗಿರುವಂತಹ ವೇದನೆಗಳಿರ್ಬೋದು, ಅಥವಾ ನಿಮ್ಮ ಮಕ್ಕಳ ಅಭಿವೃದ್ಧಿ ಆಗದೆ ನಿಮ್ಮ ಮಕ್ಕಳಿಗಾಗಿ ಹಗಲು ರಾತ್ರಿ ನೀವು ಪ್ರಾರ್ಥಿಸುತ್ತಾ ಇರಬಹುದು. ಏಕೆಂದರೆ ಇವತ್ತು ಮಕ್ಕಳಿಗಾಗಿ, ಮಕ್ಕಳಿಂದ ನೊಂದ ತಂದೆ ತಾಯಿಂದರಿಗಾಗಿ ಪ್ರಾರ್ಥಿಸುವ ದಿನವಾಗಿದೆ. ಅದರಿಂದ ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳಿ. ಈ ಕ್ಷಣ ನಿಮ್ಮ ಮಕ್ಕಳನ್ನು ಸಮರ್ಪಿಸಿಕೊಳ್ಳಿ. ಅವರ ಎಲ್ಲ ಅಜ್ಞಾನವು ದೂರ ಆಗುವಂತೆ, ಅಜ್ಞಾನದಿಂದ ಹೊರಬಂದು ನಿಮ್ಮ ಮಕ್ಕಳು ಶ್ರೇಯಸ್ಸಿಂದ ಬದುಕುವಂತೆ ಪ್ರಾರ್ಥಿಸಿ. ನಿಮಗೆ ಚಿಕ್ಕ ಮಕ್ಕಳಿದ್ದಾರೆಯೇ, ಪ್ರಭುವಿಗೆ ಕೊಟ್ಟು ಬಿಡಿ. ಸ್ವಾಮಿ, ಈಗ ಈ ಕ್ಷಣವೇ ನನ್ನ ಮಕ್ಕಳನ್ನು ನಿನಗೆ ಕೊಟ್ಟು ಬಿಡುತ್ತೇನೆ ಸ್ವಾಮಿ. ನನ್ನ ಮಕ್ಕಳಿಂದ ನಾನು ನೋವಿಗೀಡಾಗದಂತೆ ನನ್ನನ್ನು ಅನುಗ್ರಹಿಸಿರಿ ಸ್ವಾಮಿ ಎಂಬುದಾಗಿ. ಒಂದು ಪಕ್ಷ ನಿಮಗೆ ಮಕ್ಕಳಿಲ್ಲವೇ, ಮತ್ತೆ ಬೇರೆ ಮಕ್ಕಳಿಗಾಗಿ ಪ್ರಾರ್ಥಿಸಿರಿ. ಹೀಗೋ ಈ ಕ್ಷಣ ನೀವು ಪ್ರಾರ್ಥಿಸುವಾಗಲೇ ಸ್ವರ್ಗೀಯ ಶಕ್ತಿ ನಿಮ್ಮ ಮೇಲೆ ಇಳಿದು ಬರುತ್ತದೆ, ನಿಮ್ಮ ಕುಟುಂಬದ ಮೇಲೆ ಇಳಿದು ಬರುತ್ತದೆ, ನಿಮ್ಮ ಮಕ್ಕಳ ಮೇಲೆ ಇಳಿದು ಬರುತ್ತದೆ. ಯಾಕೆಂದರೆ ಪ್ರಭು ಯೇಸು ಹೇಳಿದ್ದಾರೆ, ನನ್ನಲ್ಲಿಗೆ ಬರುವವರನ್ನ ನಾನೆಂದಿಗೂ ತಳ್ಳಿಬಿಡುವುದಿಲ್ಲ ಎಂಬುದಾಗಿ. ನನ್ನಲ್ಲಿಗೆ ಬರುವವರನ್ನು ನಾನೆಂದಿಗೂ ತಳ್ಳಿಬಿಡುವುದಿಲ್ಲ ಎಂಬುದಾಗಿ ಪ್ರಭು ಯೇಸು ಹೇಳಿದ್ದಾರೆ. ಈ ಬೆಳಗಿನ ಜಾವ ಆ ಯೇಸುವಿನ ಬಳಿ ನಾವಿದ್ದೇವೆ, ಯೇಸುವಿನ ಮುಂದೆ ಇದ್ದೇವೆ. ಆ ಕೀರ್ತನೆಗಾರನಂತೆ, ಕೀರ್ತನೆಗಾರ 86ನೇ ಅಧ್ಯಾಯ 6ನೇ ವಾಕ್ಯದಂತೆ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಕೀರ್ತನೆಗಾರ ಹೇಳ್ತಾನೆ, ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ ಎಂಬುದಾಗಿ ಭಿನ್ನಯಿಸಿ ಪ್ರಾರ್ಥಿಸುತ್ತಾನೆ. ದಾವೀದನು ಪ್ರಾರ್ಥಿಸುತ್ತಾನೆ, ಸ್ವಾಮಿ ನನ್ನ ಪ್ರಾರ್ಥನೆಗೆ ಕಿವಿಗೊಡು ಸ್ವಾಮಿ, ನನ್ನ ವಿಜ್ಞಾಪನೆಗೆ ನೀನು ಕಿವಿಗೊಡು ಸ್ವಾಮಿ, ತೋರಿಸಬೇಕೆ ಸ್ವಾಮಿ ನಿಮ್ಮ ಕೃಪೆಯನ್ನು ಎಂಬುದಾಗಿ ಕೇಳುತ್ತಾನೆ. ನಾವು ಬೈಬಲ್ನ ಶ್ರೀಪುಟವನ್ನು ನಾವು ನೋಡುವಾಗ ಹಲವಾರು ಜನರ ಪ್ರಾರ್ಥನೆಯನ್ನು ನಾವು ನೋಡುತ್ತೇವೆ. ಹಲವಾರು ಜನರ ಪ್ರಾರ್ಥನೆಯಲ್ಲಿ ನಾವು ಎಷ್ಟೋ ಅದ್ಭುತಗಳನ್ನು ನಾವು ನೋಡುತ್ತೇವೆ. ಪ್ರಭುವಿನಲ್ಲಿ ಮನಮರುಗಿ ಪ್ರಾರ್ಥಿಸಿದವರನ್ನು ಎಂದಿಗೂ ದೇವರು ಬರಿಗೈಲಿ ಕಳಿಸಲಿಲ್ಲ. ಅದರಿಂದ ಪ್ರಾರ್ಥಿಸುವಂತಹ ಸಮಯವಾಗಿದೆ. ಓ ನನ್ನ ಸಹೋದರ ಸಹೋದರಿ, ಈ ದಿನ ಈ ಕ್ಷಣ ನಿನ್ನ ದೇವರು ನಿನ್ನ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡಲು ಕಾದುಕೊಂಡಿದ್ದಾರೆ. ಇಗೋ, ಈ ಕ್ಷಣ ನಿನ್ನ ಜೀವಿತದಲ್ಲಿ ಒಂದು ಅದ್ಭುತವನ್ನು ನೋಡುವಂತೆ ಮಾಡಿದ್ದಾರೆ. ಹೌದು, ದೇವರ ವಾಕ್ಯವನ್ನು ಆಲಿಸುವುದು ಮಾತ್ರವಲ್ಲ, ಅದನ್ನು ಪಾಲಿಸಲು ನೀನು ನಿನ್ನ ಜೀವನವನ್ನು ಪರಿಶೀಲಿಸಿಕೊ.
ದೇವರಲ್ಲಿ ಭರವಸೆ ಇಡು, ಮನುಷ್ಯನಲ್ಲಿ ಅಲ್ಲ, ದೇವರಲ್ಲಿ ಭರವಸೆ ಇಡು. ಈ ಚಿಂತನೆ ನಿನ್ನ ಜೀವಿತಕ್ಕೆ ಒಂದು ಆಶೀರ್ವಾದ. ನಿನ್ನ ಮಗನು, ನಿನ್ನ ಮಗಳು, ನಿನ್ನ ಯಾವ ಮಗನಿಗಾಗಿ ಮಗಳಿಗಾಗಿ ಪ್ರಾರ್ಥಿಸುತ್ತಾ ಇದೆಯೋ ಆ ಮಗನು ಮಗಳು ಪರಿವರ್ತನೆ ಹೊಂದುವಂತಹ ಒಂದು ದಿನವಾಗಿದೆ. ಸಮರ್ಪಿಸಿ ಪ್ರಾರ್ಥಿಸು. ಆ ಕೀರ್ತನೆಗಾರನಂತೆ ಪ್ರಾರ್ಥಿಸು. ಕೀರ್ತನೆ 86ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ಹೇಳುತ್ತಾನೆ, ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ. ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ ಎಂಬುದಾಗಿ. ಆ ಪ್ರಭುವಿನಲ್ಲಿ ಪ್ರಾರ್ಥಿಸಿ, ಭಾರದಿಂದ ಪ್ರಾರ್ಥಿಸಿ. ನಿಮ್ಮ ಮಕ್ಕಳು ಪ್ರಾಯಕ್ಕೆ ಬಂದಿದ್ದಾರೆಯೇ, ವಿವಾಹಕ್ಕೆ ಬಂದಿದ್ದಾರೆಯೇ, ಕೆಲಸವಿಲ್ಲದೆ ಇದ್ದಾರೆಯೇ, ಅಥವಾ ಕೇವಲ ಮೊಬೈಲ್ಗಳಲ್ಲಿ ಇದ್ದಾರೆಯೇ, ಆ ಲೌಕಿಕವಾದ ಚಿಂತನೆಗಳಲ್ಲಿ ಇದ್ದಾರೆ, ಅಥವಾ ಯಾವುದಾದರೂ ಹೆಣ್ಣು ಗಂಡಿನ ನಿಮ್ಮ ಸಂಪರ್ಕಗಳಲ್ಲಿದ್ದಾರೆಯೇ, ಕುಟುಂಬಕ್ಕೆ ಧಕ್ಕೆ ತರುವಂತೆ ಇದ್ದಾರೆಯೇ, ಸಮರ್ಪಿಸಿಕೊ. ಈ ಕ್ಷಣವೇ ನಿನ್ನ ಮಗುವನ್ನು ಸಮರ್ಪಿಸಿಕೊ. ಕುಳಿತುಕೋ, ಒಂದು ಅರ್ಧ ತಾಸು ನಿನ್ನ ದೇವರ ಮುಂದೆ ಕುಳಿತುಕೋ. ಆ ಅನ್ನಳಂತೆ ಪ್ರಾರ್ಥಿಸು. ದೇವರು ನಿನಗೆ ಸದುತ್ತರವನ್ನು ಕೊಡುವರು. ನನ್ನ ಸಹೋದರ ಸಹೋದರಿ, ದೇವರು ನಿನಗೆ ಪ್ರೀತಿಯನ್ನು ಕೊಡುವರು, ನಿನ್ನ ಕಣ್ಣೀರನ್ನು ತೆಗೆದು ಬಿಡುವರು. ನಿನ್ನ ಏಕಾಂಗಿತನದ ಬದುಕಿನಲ್ಲಿರುವೆಯಾ? ಚಿಂತಿಸಬೇಡ. ಅಥವಾ ಬಂಜೆತನದಲ್ಲಿದೆಯಾ? ಚಿಂತಿಸಬೇಡ. ನಿನ್ನ ದೇವರು ನಿನ್ನೊಂದಿಗಿದ್ದಾರೆ. ಈ ಕ್ಷಣ ನಿನ್ನ ದೇವರು ನಿನ್ನೊಟ್ಟಿಗಿದ್ದಾರೆ. ನಿನ್ನ ಅಪ್ಪಿಕೊಳ್ಳುವಂಥ ದೇವರು, ನಿನ್ನ ಕಣ್ಣೀರನ್ನು ನೋಡುವಂಥ ದೇವರು, ನಿನ್ನ ಹೃದಯದ ವೇದನೆಗಳನ್ನು ನೋಡುವಂಥ ದೇವರು. ಎಷ್ಟು ಪ್ರೀತಿಸುವ ದೇವರು ನಿನ್ನ ದೇವರು. ಆ ದೇವರನ್ನು ನೀನು ಪ್ರೀತಿಸುತ್ತಿರುವೆ. ಆ ದೇವರು ನಿನ್ನನ್ನು ಬಿಡುವರೆ? ಖಂಡಿತವಾಗಿ ಕೈ ಬಿಡುವುದಿಲ್ಲ. ಓ ನನ್ನ ಸಹೋದರ ಸಹೋದರಿ, ಖಂಡಿತವಾಗಿ ನಿನ್ನ ದೇವರು ನಿನ್ನನ್ನು ಕೈ ಬಿಡುವುದಿಲ್ಲ. ನಿನ್ನ ಪ್ರಾರ್ಥನೆಗೆ ಸದುತ್ತರ ಉಂಟು, ನಿನ್ನ ಕಣ್ಣೀರಿಗೆ ಸದುತ್ತರ ಉಂಟು, ನಿನ್ನ ವಿಜ್ಞಾಪನೆಗೆ ಸದುತ್ತರ ಉಂಟು. ಕೀರ್ತನೆ 86ನೇ ಅಧ್ಯಾಯ 6ನೇ ವಾಕ್ಯ, ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ. ಪ್ರಭುವಿನ ವಾಕ್ಯ.
ಕೀರ್ತನೆಗಳು 86ನೇ ಅಧ್ಯಾಯ ವಾಕ್ಯ 6. ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ 6ನೇ ವಾಕ್ಯ. ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನಾ ಕೋರಿಕೆಗಳಿಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ 6ನೇ ವಾಕ್ಯ. ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86 6ನೇ ವಾಕ್ಯ. ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ
6ನೇ ವಾಕ್ಯ. ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗಳಿಗೆ. ದೇವರ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ 6ನೇ ವಾಕ್ಯ. ಕಿವಿಕೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ ವಾಕ್ಯ 6.
ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ ವಾಕ್ಯ 6. ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 86 ವಾಕ್ಯ 6.
ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 86ನೇ ಅಧ್ಯಾಯ ವಾಕ್ಯ 6. ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ಯೇಸುವೇ, ನಿನ್ನ ಮಕ್ಕಳು ಸ್ವಾಮಿ, ಈ ಬೆಳಗಿನ ಸುಪ್ರಭಾತದಲ್ಲಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ಸ್ವಾಮಿ. ಇಗೋ ಸ್ವಾಮಿ, ನಿನ್ನ ಮಕ್ಕಳು ನಿನ್ನನ್ನು ಕೂಗುತ್ತಾ ಇದ್ದಾರೆ ಸ್ವಾಮಿ. ಕಿವಿಗೊಡು, ಕಿವಿಗೊಡು, ಕಿವಿಗೊಡು ನನ್ನ ಪ್ರಾರ್ಥನೆಗೆ ಎಂದು ನಿಮ್ಮನ್ನು ಕರೆಯುತ್ತಾ ಇರುವಂತಹ ಮಕ್ಕಳ ದನಿ ಸ್ವಾಮಿ. ಈ ಲೋಕದಲ್ಲಿ ಮಿಲಿಯಾಂತರ ಮಕ್ಕಳು ಕೂಗಿ ಪ್ರಾರ್ಥಿಸುತ್ತಾ ಇದ್ದಾರೆ ಸ್ವಾಮಿ. ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿರಿ ರಾಜ. ಎಲ್ಲ ಮಕ್ಕಳ ಜೀವಿತದ ಮೇಲೆ ಕರುಣೆ ತೋರಿ ರಾಜ. ಅವರಿಗೆ ನೀವು ಕೊಟ್ಟ ಮಕ್ಕಳ ಮೇಲೆ ಕರುಣೆ ತೋರಿರಿ ರಾಜ. ಯೇಸುವೆ, ಬಾಳ ಸಂಗಾತಿಯ ಮೇಲೆ ಕರುಣೆ ತೋರಿರಿ ರಾಜ. ಇವರು ಮಾಡುವ ಕೆಲಸಗಳ ಮೇಲೆ ಕರುಣೆ ತೋರಿರಿ ರಾಜ. ಈ ಚಿಂತನೆಯಲ್ಲಿ ಪಾಲ್ಗೊಂಡು ಪ್ರಾರ್ಥಿಸುವ ಎಲ್ಲ ಮಕ್ಕಳ ಜೀವಿತ ಹಸನಾಗುವಂತೆ ಮಾಡಿರಿ ರಾಜ. ಇವರಿಗೆ ಶಾಂತಿ ಸಮಾಧಾನ ನೆಲೆಯಾಗಲಿ ರಾಜ. ಇವರ ಮಕ್ಕಳು, ಇವರ ಪತಿ, ಇವರ ಪತ್ನಿ, ಇವರ ಕುಟುಂಬದ ಎಲ್ಲ ಸದಸ್ಯರನ್ನ, ಒಡ ಹುಟ್ಟಿದವರನ್ನ ಆಶೀರ್ವದಿಸಿರಿ. ಇವರನ್ನ ಪ್ರೀತಿಸುವವರನ್ನ, ಇವರನ್ನು ದ್ವೇಷಿಸುವವರನ್ನ, ಇವರಿಗೆ ಸಹಾಯ ಮಾಡುವವರನ್ನ, ಇವರಿಗೆ ಒಳಿತನ್ನು ಮಾಡುವವರನ್ನ, ಇವರಿಗಾಗಿ ಪ್ರಾರ್ಥಿಸುವವರನ್ನ ಆಶೀರ್ವದಿಸಿರಿ ಸ್ವಾಮಿ. ಕರುಣೆ ತೋರಿ, ದಯೆ ತೋರಿರಿ ರಾಜ. ಅಂತೆಯೇ ಈ Swargiya Yathre ಮಧ್ಯಸ್ಥ ಪ್ರಾರ್ಥನಾ ತಂಡದ ಎಲ್ಲ ಪ್ರತಿನಿಧಿಗಳನ್ನು ಹಗಲು ರಾತ್ರಿ ಪ್ರಾರ್ಥಿಸುವ ಮಕ್ಕಳನ್ನು ನಿಮಗೆ ಸಮರ್ಪಿಸಿಕೊಳ್ಳುತ್ತೇನೆ ರಾಜ. ಇವರ ಜೀವನವು ವಿಶ್ವಾಸಭರಿತ ಜೀವಿತವಾಗಲಿ ರಾಜ. ಯೇಸುವೆ, ನಿಮ್ಮ ಪರಿಶುದ್ಧವಾದ ರಕ್ತಕ್ಕೆ ಇಡೀ ವಿಶ್ವದ ಎಲ್ಲ ಮಕ್ಕಳನ್ನು ಈ ಚಿಂತನೆಯ ಮೂಲಕವಾಗಿ ನಿಮ್ಮಲ್ಲಿ ಪ್ರಾರ್ಥಿಸುತ್ತಿರುವ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿ ಅನುಗ್ರಹಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಅಮೇನ್, ಅಮೇನ್, ಅಮೇನ್.
ಆಮೇನ್.